ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಸೊ ಶಿಕ್ಷಕ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿ ಬೇಕು ಅಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ಅಲ್ಲಿ ಒಂದಷ್ಟು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಲಿಂಕ್ಸ್ ಇದೆ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಸೊ let's begins. ಈಗ ಟೀಚರ್ ಒಂದು ಸರ್ವೀಸನ್ನು ಕನ್ಸಿಡರ್ ಮಾಡಿ ಅಂತ ಅಂದರೆ ಒಂದು GPT ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟು ನೋಡಿ ಏನಿದೆ ನೋಡೋಣ ಈಗ. ಸೊ ವೆರಿ ಫಸ್ಟ್ ಹೆಡಿಂಗಲ್ಲಿ ಏನು ಮಾಡಿದ್ದಾರೆ ಇಲ್ಲಿ, ಶಿಕ್ಷಕರ ಸೇವೆಯನ್ನು ಕನ್ಸಿಡರ್ ಮಾಡಿ ಪರಿಗಣಿಸಿ ಅಂತ ಹೇಳಿದ್ದಾರೆ. ಈಗ 2022-23ನೇ ಸಾಲ ನಿಮಗೆಲ್ಲ ಗೊತ್ತಿದೆ, 2022 ಮಾರ್ಚಲ್ಲಿ GPSTR 15,000 of teacher recruitment ಆಗಿತ್ತು. ಅದರಲ್ಲಿ 13,500 ಸಮಥಿಂಗ್ ಏನೋ ಈಗ ಅಲ್ಲಿ ಈಗಾಗಲೇ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು. ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ನೇಮಕವಾದ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಹಿಂದಿನ ಸೇವೆ ಪರಿಗಣಿಸುವ ಸಂಬಂಧ ಅಂತ ಅವರು ಏನು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಸೊ 6 to 8 ಅವರ ಹಿಂದಿನ ಸೇವೆಯನ್ನು ಕನ್ಸಿಡರ್ ಮಾಡಿ ಅಂತ ಅದಕ್ಕೆ ಸಂಬಂಧ ಪರಿಶೀಲಿಸಿ ವೆರಿಫಿಕೇಷನ್ ಮಾಡಿ ಕ್ರಮ ಕೈಗೊಳ್ಳುವಂತೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಏನು ಮಾಡಿದ್ದಾರೆ, ಇಲಾಖೆಯ ಆಯುಕ್ತರಿಗೆ ಅಂದರೆ ಕಮಿಷನರ್ಗೆ ಅವರು ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗ ಸ್ಕಾಲಪ್ ಮಾಡ್ತೀನಿ. ಸೊ ಏನಿದೆ ಅಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ನೋಡಿ ಇಲ್ಲಿ ಹೇಳಿದ್ದಾರೆ ಈಗ ಕ್ಲಿಯರ್ ಕಟ್ ಆಗಿ, ಶಿಕ್ಷಕರ ಹುದ್ದೆಗೆ ಆಯ್ಕೆಯಾದವರು ನೇಮಕಾತಿ ಹೊಂದುವ ಪೂರ್ವದಲ್ಲಿ ಅಂತ. ಶಿಕ್ಷಕರ ಹುದ್ದೆಗೆ ಯಾರೆಲ್ಲ ಆಯ್ಕೆ ಆಗಿದ್ರು ನೇಮಕಾತಿ ಹೊಂದತಕ್ಕಂಥ ಪೂರ್ವದಲ್ಲಿ ಅಂತ, ಬಿಫೋರ್ that ಇದು ಸಂಬಂಧಪಟ್ಟ ಪ್ರಾಧಿಕಾರದಿಂದ ಏನು ಮಾಡಿದರು, ಕರ್ನಾಟಕ ನಾಗರಿಕ ಸೇವಾ ನಿಯಮ 25B ಅದರ ಪ್ರಕಾರವಾಗಿ ಈ ಹಿಂದಿನ ಹುದ್ದೆಯಲ್ಲಿ ಸಲ್ಲಿಸಿದಂಥ. ಸೊ ನೇಮಕಾತಿಗೂ ಮುಂಚೆ ಅವರು ಯಾವ ಹಿಂದಿನ ಹುದ್ದೆಯಲ್ಲಿ ಸೇವೆಯನ್ನು ಸಲ್ಲಿಸಿದ್ರು ಆ್ಯಸ್ ಪರ್ ಅದು ರೂಲ್ಸ್ ಪ್ರಕಾರ ಮಾಡಬೇಕು. ಅದನ್ನು Karnataka civil service act 25B ಅಂತ ಇದೆ. ಅಕಾರ್ಡಿಂಗ್ ಟು that ಹಿಂದಿನ ಹುದ್ದೆಯಲ್ಲಿ ಸಲ್ಲಿಸಿದಂಥ ಸೇವೆಯನ್ನು ಅರ್ಹದಾಯಕ ಅಂತ ಏನು ಮಾಡಬೇಕು, ಕನ್ಸಿಡರ್ ಮಾಡಬೇಕು. ಸೊ ಜೊತೆಗೆ ಅವ್ರಿಗೇನು ಸೌಲಭ್ಯಗಳಿದೆ ಈಗ ರಜೆ ಮತ್ತು 42B ಪ್ರಕಾರವಾಗಿ ವೇತನ ಸಂರಕ್ಷಣೆ ಉದ್ದೇಶಕ್ಕಾಗಿ ಅದನ್ನು ಪರಿಗಣಿಸುವಂತೆ ಪದವೀಧರ ಪ್ರಾಥಮಿಕ ಶಿಕ್ಷಕರ ಸಂಘವು ಈಗ ಸರ್ಕಾರವನ್ನು ಕೋರಿತ್ತು ಈಗ. ಸೊ ಈ ಹಿನ್ನೆಲೆಯಲ್ಲಿ ಏನು ಮಾಡಿದ್ದಾರೆ ಈಗ, ನಿಯಮಾನುಸಾರ ಪರಿಶೀಲಿಸಿ ಕೈಗೊಂಡ ಕ್ರಮದ ಬಗ್ಗೆ ಅರ್ಜಿದಾರರಿಗೆ ಸೂಕ್ತ ಮಾಹಿತಿ ನೀಡಬೇಕು. ಈಗಾಗಲೇ ಕೋರಿಕೆಯನ್ನು ಅವ್ರು ಸಲ್ಲಿಸಿ ತುಂಬ ದಿನ ಆಗಿಬಿಟ್ಟಿದೆ. ಆ ತುಂಬ ದಿನ ಆಯಿತು ಅಂತ ಅಂದ್ಕೊಂಡೇನೆ ಈಗ ಏನು ಮಾಡಿದ್ದಾರೆ ಕಮಿಷನರ್ಗೆ ಸೊ ಪ್ರಧಾನ ಕಾರ್ಯದರ್ಶಿಗಳು ಈಗ ಸೂಚನೆ ಕೊಟ್ಟಿರುವಂಥದ್ದು. ಅವ್ರು ಏನು ಕೋರಿಕೆ ಇತ್ತು ಅವ್ರಿಗೆ ರೆಸ್ಪಾನ್ಸ್ ಮಾಡಿ ಇಮಿಡಿಯೇಟ್ ಅಂತ ಈಗ ಸೂಕ್ತ ಮಾಹಿತಿಯನ್ನು ನೀಡಬೇಕು ಅಂತ. ಸೊ ಜೊತೆಗೆ ಮುಂದುವರೆದಂತೆ ಹೇಳ್ತಾರೆ ಇಲ್ಲಿ ನೋಡಿ, ಅಲ್ಲೇ ಕಂಟಿನ್ಯೂಷನ್ ಈಗ. ಸೊ ಅಗತ್ಯವಿದ್ದಲ್ಲಿ ಮನವಿಯೊಂದಿಗೆ ಸರ್ಕಾರಕ್ಕೆ ಪ್ರತ್ಯೇಕವಾಗಿ ಪ್ರಸ್ತಾವನೆ ಅಥವಾ ವರದಿ ಸಲ್ಲಿಸುವಂತೆ ತಿಳಿಸಲು ನಿರ್ದೇಶಿಸಲ್ಪಟ್ಟಿದ್ದೇನೆ ಎಂದು ಪ್ರಧಾನ ಕಾರ್ಯದರ್ಶಿಗಳು ತಿಳಿಸಿದ್ದಾರೆ. ಬರೀ ಮಾಹಿತಿಯನ್ನು ನೀಡೋದು ಅಷ್ಟೇ ಅಲ್ಲ, ಸಾಧ್ಯ ಆದರೆ ಅವರ ಮನವಿ ಜೊತೆಗೆ ಸರ್ಕಾರಕ್ಕೆ ಸಪ್ರೇಟಾಗಿ ಪ್ರತ್ಯೇಕವಾಗಿ ಏನು ಮಾಡಬೇಕು, ಪ್ರಸ್ತಾವನೆಯನ್ನು ಅಥವಾ ವರದಿಯನ್ನು ಸಲ್ಲಿಸುವಂತೆ ಸೊ ದಯಮಾಡಿದರೆ ನೀವು ಏನಾದರೂ ಮಾಡಿ ಅಂತ ನಾನು ಸೊ ಡೈರೆಕ್ಷನ್ಸ್ ಪಾಸ್ ಮಾಡಿದೆ ಅಂತ ಪ್ರಧಾನ ಕಾರ್ಯದರ್ಶಿಗಳು ಹೇಳಿರೋದು ಈಗ ಕಮಿಷನರ್ಗೆ. ಸೊ ಹಾಗಾದರೆ ಶಿಕ್ಷಕರ ಮನವಿ ಏನು ಅಂತ, ಏನು ಅವರ ಒಂದು ರಿಕ್ವೆಷನ್ ಏನು ಅಥವಾ ಅವರ ರಿಕ್ವೆಸ್ಟ್ ಏನು ಅಂತ ಟೀಚರ್ಸ್ ಇಲ್ಲಿ ಪದವೀಧರ ಶಿಕ್ಷಕರ ನೇಮಕಾತಿಗೆ ಸುಪ್ರೀಂ ಕೋರ್ಟ್ನಲ್ಲಿ ತಡೆಯಾಜ್ಞೆ ನೀಡುವುದರಿಂದ ಅಂತಿಮ ಆದೇಶ ಬಂದ ನಂತರ ಕ್ರಮವಹಿಸುವಂತೆ ಇಲಾಖೆ ಸೂಚಿಸಿದೆ. ಈಗ ಅದೆಲ್ಲ ನಿಮಗೆ ಗೊತ್ತಿದೆ ಈಗ. ಸೊ ಅದು ಸುಪ್ರೀಂ ಕೋರ್ಟು ಸ್ಟೇ ಆರ್ಡರ್ ತಂದಿರೋದ್ರಿಂದ ಕೆಲವೊಂದು ಟೀಚರ್ಸ್ಗೆ ಇನ್ನೂ ಏನು ಅವರು ರಿಸೀವ್ ಆಗಬೇಕು ಆರ್ಡ್ರ್ ಅವ್ರಿಗೆಲ್ಲ. ಸೊ ಅಂತಿಮ ಆದೇಶ ಬಂದ ನಂತರವೇ ನಾವು ಏನು ಮಾಡ್ತೀವಿ, ಕ್ರಮ ವಹಿಸ್ತೀವಿ ಅಂತ ಸೊ ಇಲಾಖೆ ಸೂಚನೆಯನ್ನು ಈಗಾಗಲೇ ಕೊಟ್ಟಿದೆ. ಹೀಗಾಗಿ ರಾಜ್ಯದ ವಿವಿಧ ಜಿಲ್ಲೆಗಳ ವೇತನ ಸಂರಕ್ಷಣಾ ಸಂಬಂಧಿತ ಕಡತಗಳು, ಅಂದರೆ ಬೇರೆ ಬೇರೆ ಜಿಲ್ಲೆಗಳು ಅಂತ ಏನಿದೆ ಅವರಿಗೆ I think ಸೌಲಭ್ಯಗಳನ್ನು ಕೊಡಬೇಕಾಗಿರುವಂಥದ್ದು, ಅವರ ಒಂದು ವೇತನ ಸಂರಕ್ಷಣಾ ಸಂಬಂಧಪಟ್ಟಂಥ ಕೆಲವೊಂದು ಕಡತಗಳು ಫೈಲ್ಸ್ ಅಂತಾರೆ, ಅದು ವಿಲೇವಾರಿ ಆಗದೆ ಉಳಿದಿರುತ್ತೆ. ವಿಲೇವಾರಿ ಆಗದೆ ಅಂದರೆ ಏನು, ಪ್ರಾಸೆಸ್ ಅಷ್ಟೇ, ಅದು ಸ್ಟಾಪ್ ಆಗಿರುತ್ತೆ, ಅದು ಕಂಟಿನ್ಯೂಷನ್ ಆಗಿರೋಲ್ಲ ಅಂತ. ಸೊ ಹಾಗೇ ಇದೆ ಅದು. ಇದರಿಂದ ಕೆಲವು ಜಿಲ್ಲೆಗಳಲ್ಲಿ 6ನೇ ಮತ್ತು 7ನೇ ವೇತನ ಆಯೋಗದ ಪ್ರಕಾರ ವೇತನ ಪಾವತಿ ಆಗಿರುತ್ತೆ. ಅಂದರೆ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಅದು 6th and 7th pay commission ಪ್ರಕಾರವಾಗಿ ಅವರಿಗೆ ಈಗಾಗಲೇ ಸಂಬಳ ಪಾವತಿ ಆಗಿರುತ್ತೆ. ಈ ರೀತಿಯ ತಾಂತ್ರಿಕ ಸಮಸ್ಯೆಗಳ ಹಿನ್ನೆಲೆಯಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಸೆಪ್ಟೆಂಬರ್ ವೇತನ ಪಾವತಿಯಾಗಿಲ್ಲ. ಇವ್ರು ಹೇಳ್ತಾ ಇರೋದು ಕೆಲವೊಂದು ಟೆಕ್ನಿಕಲ್ ಇಶ್ಯೂಸಿಂದಾಗಿ, ಟೆಕ್ನಿಕಲ್ ಎರರ್ಸಿಂದಾಗಿ ಕೆಲವಾರು ಜಿಲ್ಲೆಗಳಿಗೆ ಸೆಪ್ಟೆಂಬರ್ ವೇತನ ಇನ್ನೂ ಕೂಡ ಅವರ ಖಾತೆಗೆ ಜಮೆ ಆಗಿಲ್ಲ. ಇದರಿಂದಾಗಿ ಸೊ ಶಿಕ್ಷಕರಿಗೆ ಅನುಕೂಲ ಉಂಟಾಗಿದ್ದು, ಅನಾನುಕೂಲ ಉಂಟಾಗಿದ್ದು, ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ HRMSನಲ್ಲಿ ಅಗತ್ಯ ಮಾರ್ಪಾಟು ಮಾಡಿ ಅನುಕೂಲ ಮಾಡಿಕೊಳ್ಳಲು ಕೋರಿದೆ ಅಂತ ಹೇಳಿದ್ದಾರೆ. ಸೊ ಇದು ಇವ್ರದ್ದು ಮೇಯ್ನು ಒಂದು ಮನವಿ ಮತ್ತು ಕೋರಿಕೆಯನ್ನು ಸಲ್ಲಿಸಿರುವಂಥದ್ದು. ಅದನ್ನು ನಮಗೆ ಕನ್ಸಿಡರ್ ಮಾಡಿ ಅದನ್ನು ಕೂಡ ಅಂತ. ಹಾಗಾಗಿ ನೋಡಬೇಕು, ಈಗಾಗಲೇ ಸೆಕ್ರೆಟರೇಟ್ ಏನು ಮಾಡಿದರೆ ಈಗ ಕಮಿಷನರ್ಗೆ ಸೂಚನೆಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಯಾವಾಗ ಇದೆಲ್ಲ ಇಶ್ಯೂಸ್ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿ ಅವ್ರಿಗೆ ಏನು ಯಾವ ಮಂತಲ್ಲಿ ಅದೊಂದು I think ಒಂದು ಮೊತ್ತ ಪಾವತಿ ಆಗಬೇಕು, ಅವರ ಖಾತೆಗೆ ಜಮೆ ಆಗಬೇಕು, ಅದು ಯಾವಾಗ ಇದೆಲ್ಲ ಕ್ಲಿಯರ್ ಆಗುತ್ತೆ ಅದನ್ನು ಕಾದು ನೋಡಬೇಕಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಬಂತು ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ವಿಡಿಯೋನ ಸೊ ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ನೀವು ವೀಕ್ಷಣೆ ಮಾಡ್ಬೋದು. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.